ದಾವಣಗೆರೆ ಜಿಲ್ಲೆ ಬೆಣ್ಣೆ ದೋಸೆಗೆ ಹೆಸರುವಾಸಿ. ಇಲ್ಲಿನ ಹೋಟೆಲ್ನಲ್ಲಿ ದೊರೆಯುವ ಬೆಣ್ಣೆ ದೋಸೆಗೆ ವಿಶಿಷ್ಟವಾದ ರುಚಿ ಇದೆ. ಈ ಬೆಣ್ಣೆ ದೋಸೆಯಿಂದಾಗಿ ದಾವಣಗೆರೆಗೆ ಬೆಣ್ಣೆ ನಗರಿ ಎಂಬ ಹೆಸರು ಬಂದಿದೆ. ದಾವಣಗೆರೆ ಬೆಣ್ಣೆ ದೋಸೆ ಹಿಂದೆ ಒಂದು ಕಥೆ ಇದೆ. ಈ ಕಥೆ 1928ರಲ್ಲಿ ನಡೆದಿದ್ದು. ಚೆನ್ನಮ್ಮ ಎಂಬ ಮಹಿಳೆ ತಮ್ಮ ಇಬ್ಬರು ಮಕ್ಕಳೊಂದಿಗೆ ಬೆಳಗಾವಿಯಿಂದ ದಾವಣಗೆರೆಗೆ ವಲಸೆ ಬಂದರು. ದಾವಣಗೆರೆಯ ಒಂದು ಟಾಕೀಸ್ ಬಳಿ ಒಂದು ಸಣ್ಣ ಉಪಹಾರ ಮಂದಿರವನ್ನು ಆರಂಭಿಸಿದರು. ಚೆನ್ನಮ್ಮ ಅವರು ಹೋಟೆಲ್ ಆರಂಭಿಸಿದಾಗ ರಾಗಿ ಹಿಟ್ಟು ಬಳಸಿ ದೋಸೆ ತಯಾರಿಸಿ ಅದಕ್ಕೆ ಚಟ್ನಿ ಹಾಗೂ ಆಲೂಗಡ್ಡೆ ಪಲ್ಯ ಸೇರಿಸಿ ಗ್ರಾಹಕರಿಗೆ ನೀಡುತ್ತಿದ್ದರು. ಅವರ ಕೈರುಚಿ ಜನರಿಗೆ ಬಹಳನೇ ಇಷ್ಟ ಆಯಿತು. ಆದರೆ ನಿಜವಾದ ಬೆಣ್ಣೆ ದೋಸೆಯ ಜನನವಾಗಿದ್ದು 1938ರಲ್ಲಿ. ಮುಂದೆ ಚೆನ್ನಮ್ಮ ಅವರ ಇಬ್ಬರು ಮಕ್ಕಳಾದ ಶಾಂತಪ್ಪ ಹಾಗೂ ಮಹದೇವಪ್ಪ ದೋಸೆ ಹಿಟ್ಟಿನಲ್ಲಿ ಬದಲಾವಣೆ ತಂದರು. ಅಕ್ಕಿ, ಉದ್ದಿನಬೇಳೆ ಹಾಗೂ ಮಂಡಕ್ಕಿಯನ್ನು ಸೇರಿಸಲು ಆರಂಭಿಸಿದರು. ಬಿಸಿ ಬಿಸಿ ದೋಸೆ ತಯಾರಿಸುವಾಗ ಧಾರಾಳವಾಗಿ ಬೆಣ್ಣೆಯನ್ನು ಬಳಸಿದರು. 1944ರಲ್ಲಿ ಶಾಂತಪ್ಪ ಬೆಣ್ಣೆ ದೋಸೆ ಹೋಟೆಲನ್ನು ದಾವಣಗೆರೆಯ ಗಡಿಯಾರ ಗೋಪುರದ ಬಳಿ ಪ್ರಾರಂಭಿಸಿದರು. ಇದು ದಾವಣಗೆರೆಯ ಅತ್ಯಂತ ಹಳೆಯ ಬೆಣ್ಣೆ ದೋಸೆ ಹೋಟೆಲ್ ಎಂದು ಇಂದಿಗೂ ತನ್ನ ಖ್ಯಾತಿಯನ್ನು ಉಳಿಸಿಕೊಂಡಿದೆ.